ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಮಾರ್ಕೆಟಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು, ನಿನ್ನೆ ಹಲವು ನ್ಯೂಸ್ಗಳು ಅಮೆರಿಕದಿಂದ ಬಂದಿದ್ದು, ಅವುಗಳನ್ನ ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ಅದರ ನಂತರ ಯು ಎಸ್ ಮಾರ್ಕೆಟಲ್ಲಿ ಯಾವ ರೀತಿ ಕ್ಲೋಸಿಂಗ್ ಕಂಡು ಬಂದಿದೆ, ಈ ಎಲ್ಲ ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ, ಇದನ್ನು ಕೂಡ ನೋಡಬಹುದು. ಈ ವೀಕೆಂಡ್ ಅಲ್ಲಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬರ್ತಾ ಇದೆ. ಚಾನಲ್ ನ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ನಂತರ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡಿದ್ರೆ ನೋಡಬಹುದು, ಟೂ ಸಿಕ್ಸ್ಟಿ ಪಾಯಿಂಟ್ಸ್ ಅಥವಾ zero point six two percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಡೌ ಜೋನ್ಸ್. ನಿನ್ನೆ ವಿಡಿಯೋದಲ್ಲಿ ನಾವು ಕವರ್ ಮಾಡಿದಾಗ around one seventy one thirty points range ಅಲ್ಲಿ ಇತ್ತು. ಸ್ಟಾರ್ಟಿಂಗ್ ಒನ್ ಸೆವೆಂಟಿ ರೇಂಜ್ ಅಲ್ಲಿ ಇತ್ತು, ಆಮೇಲೆ ಒನ್ ತರ್ಟಿಗೆ ಬಂದಿತ್ತು ಕ್ಲೋಸಿಂಗ್ ಮಾಡೋ ಟೈಮಲ್ಲಿ, ಅಂದ್ರೆ ವಿಡಿಯೋ ಕ್ಲೋಸಿಂಗ್ ಮಾಡೋ ಟೈಮಲ್ಲಿ. ಹಾಗಾಗಿ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದು ಕುತೂಹಲ ಇದ್ದೇ ಇತ್ತು. ಓವರಾಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿನ್ನೆ ಎರಡು ಇಂಪಾರ್ಟೆಂಟ್ ಡೇಟಾಗಳು ರಿಲೀಸ್ ಆಗಿದೆ. ಒಂದು ಜಿ ಡಿ ಪಿ ಡೇಟಾ, ನಂತರ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ. ಎರಡು ಕೂಡ ಪಾಸಿಟಿವ್ ಇತ್ತು. ಅಮೆರಿಕನ್ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ರಿಯಾಕ್ಷನ್ ಮಾಡಿದೆ ಅಂತಾನೆ ಹೇಳ್ಬೋದು. Zero point six two percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ಹಂಡ್ರೆಡ್ ಅಂಡ್ ಏಟ್ ಪಾಯಿಂಟ್ಸ್ ಅಥವಾ zero point six percent positive performance ಬಂದಿದೆ. ಡೌ ಜೋನ್ಸ್, ನಾಸ್ಡಾಕ್ ಎರಡು ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಿನ್ನೆ ಇನ್ನೂ ಒಂದು ನ್ಯೂಸ್ ಅನ್ನು ನಾನು ಕವರ್ ಮಾಡಿದ್ದೆ. ಒಂದು I T company, especially ವಿಶ್ವದ number one I T company Accenture result ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿತ್ತು. ಆ ರಿಸಲ್ಟ್ ಅನ್ನ ಹೈಲೈಟ್ಸ್ ಅನ್ನು ಕೂಡ ನೋಡಿದ್ವಿ ನಾವು. ಕ್ಲೋಸಿಂಗ್ ಯಾವ ರೀತಿ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ನೋಡಬಹುದು, five point five seven percent up ಅಲ್ಲಿ ಅಕ್ಸೆಂಚರ್ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ರಿಸಲ್ಟ್ ಗೆ ತುಂಬಾ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇದರಿಂದ ನಮ್ಮ I T ಕಂಪನಿಗಳನ್ನ ನಾವು ಇವತ್ತು ಫೋಕಸ್ ಮಾಡಬೇಕಾಗುತ್ತೆ. ಯಾಕೆಂತಂದ್ರೆ ಅಕ್ಸೆಂಚರ್ ನ ರಿಸಲ್ಟ್ ನಮ್ಮ I T ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅಕ್ಸೆಂಚರ್ ರಿಸಲ್ಟ್ ಚೆನ್ನಾಗಿ ಬಂದ್ರೆ ನಮ್ಮ I T companies result ಕೂಡ ಚೆನ್ನಾಗಿ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮಾರ್ಕೆಟ್ಗೆ ಇರುತ್ತೆ. ಹಾಗಾಗಿ ಯೂಶುವಲಿ ಅಕ್ಸೆಂಚರ್ ರಿಸಲ್ಟ್ ಚೆನ್ನಾಗಿದ್ರೆ ನಮ್ಮ I T companies ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತ ದಿನಗಳನ್ನು ನಾವು ಈ ಹಿಂದೆ ನೋಡಿದ್ವಿ. ಹಾಗೆ ಅಕ್ಸೆಂಚರ್ ರಿಸಲ್ಟ್ ಚೆನ್ನಾಗಿ ಬಂದಿಲ್ಲ ಅಂದ್ರೆ ನಮ್ಮ I T ಕಂಪನಿಗಳು ಕೂಡ ಬಿದ್ದಿರುವಂತಹ ದಿನಗಳನ್ನು ಕೂಡ ನೋಡಿದ್ವಿ. ಹಾಗಾಗಿ ಅಕ್ಸೆಂಚರ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ಕೆಲವು ಸೆಗ್ಮೆಂಟ್ ವೈಸ್ ಖಂಡಿತ ಈಗಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಕಂಪನಿಯ ಟ್ವೆಂಟಿ ಫೈವ್ ರೆವೆನ್ಯೂ ಫೋರ್ಕಾಸ್ಟ್ ಏನಿದೆ ಅದನ್ನ ಒಳ್ಳೆ ಪ್ರಮಾಣದಲ್ಲಿ ಅಪ್ ಮಾಡಿದೆ ಅಕ್ಸೆಂಚರ್. ಸೊ ಅದು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ನೋಡೋಣ ನಮ್ಮ I T stocks ಇವತ್ತು ಯಾವ ರೀತಿ ರಿಯಾಕ್ಟ್ ಮಾಡ್ತವೆ ಅಂತ. ನಂತರ ಎ ಡಿ ಆರ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ, ಈಗಾಗಲೇ ನಿಮಗೆ ಗೊತ್ತಿದೆ. ನಮ್ಮ ಎರಡು I T ಕಂಪನಿಗಳ ಎ ಡಿ ಆರ್ ಇದೆ. ಸೊ ಇನ್ಫೋಸಿಸ್ ಅಲ್ಲಿ ನೋಡಬಹುದು, one point seven seven percent positive performance ಬಂದಿದೆ. ಸೊ ಒಳ್ಳೆ ರಿಯಾಕ್ಷನ್ ಈಗಾಗಲೇ ಬಂದಿದೆ.
ವಿಪ್ರೋದ ಪರ್ಫಾರ್ಮೆನ್ಸ್ ನೋಡಬಹುದು, more than two percent positive ಇದೆ. ಈಗಾಗಲೇ ಒಳ್ಳೆ ರಿಯಾಕ್ಷನ್ ಬಂದಿದೆ ಅಂತಾನೆ ಹೇಳ್ಬೋದು ಎ ಡಿ ಆರ್ ಗಳಲ್ಲಿ, ಎಸ್ಪೆಷಲಿ I T companies ಅಲ್ಲಿ. ಹಾಗಾಗಿ ಹೋಪ್ ಇಟ್ಕೊಳ್ಬಹುದು, ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಬಟ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನಂತರ I C I C I bank flat performance ಇದೆ. H D F C bank half percent down ಆಗಿದೆ. ನಂತರ doctor Reddy's half percent up ಆಗಿದೆ. ಸೊ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಬಟ್ I T companies ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ F I S D S activities ಕಡೆ ಬಂದ್ರೆ, ನಿನ್ನೆ ಎಫ್ ಐ ಎಸ್ ಆರ್ನೂರ ಇಪ್ಪತ್ತೊಂಬತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಡಿ ಎಸ್ ಕೂಡ ಎರಡ್ ಸಾವಿರದ ನಾನೂರು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಸೊ ಇಬ್ರು ಕೂಡ ನಿನ್ನೆ ನೆಟ್ ಬೈಯರ್ಸ್ ಆಗಿದ್ದಾರೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ರಿಯಾಕ್ಷನ್ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ಆರ್ ವಿ ಎನ್ ಎಲ್ ಇವತ್ತು ಸುದ್ದಿಯಲ್ಲಿರುತ್ತೆ. ಸೊ ಕಾರಣ ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, R V N L Engineers India join forces to explore global business opportunities. So global level business opportunities ಅನ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ, ಅಲ್ಲಿ ಅವಕಾಶಗಳನ್ನ ಗ್ರಾಬ್ ಮಾಡ್ಕೊಳ್ಳಿಕ್ಕೆ ಎಂಜಿನಿಯರ್ಸ್ ಇಂಡಿಯಾ ಹಾಗೂ ಆರ್ ವಿ ಎನ್ ಎಲ್ ಎರಡು ಕೂಡ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದ್ದಾವೆ. ಆ ಕಾರಣದಿಂದ R V N L and Engineers India, ಈ ಎರಡು ಸ್ಟಾಕ್ಗಳು ಕೂಡ ಸುದ್ದಿಯಲ್ಲಿರುತ್ತವೆ. ಎರಡು ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ಆರ್ ವಿ ಎನ್ ಎಲ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಿರ್ತವೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ನನಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಒಂದು ಒಳ್ಳೆ ರ್ಯಾಲಿಯ ನಂತರ ಪ್ರತಿ ಸ್ಟಾಕ್ ಕೂಡ ಬೀಳುತ್ತೆ. ಜೊತೆಗೆ ಈ ಸ್ಟಾಕ್ ಗಳಲ್ಲಂತೂ ಓವರ್ ಹೈಪ್ ಕ್ರಿಯೇಟ್ ಆಗಿತ್ತು. ಸೊ ಹೈಪ್ ಈಗ ಡೌನ್ ಆಗುತ್ತೆ ಅಷ್ಟೇ. ನೆಕ್ಸ್ಟ್ ಒಂದಷ್ಟು ದಿನ ಯಾರು ಆರ್ ವಿ ಎನ್ ಎಲ್ ಬಗ್ಗೆ ಮಾತಾಡೋದಿಲ್ಲ, ಇಗ್ನೋರ್ ಮಾಡ್ಬಿಡ್ತಾರೆ. ಆ ನಂತರ ಮತ್ತೆ ಯಾವತ್ತೋ ರ್ಯಾಲಿ ಬಂದಾಗ ಮಾತಾಡ್ತಾರೆ. ಇದು ಕಾಮನ್ ಆಗಿ ಕಂಡು ಬರುವಂತ ಸಿನಾರಿಯೋ ಮಾರ್ಕೆಟ್ ಅಲ್ಲಿ. ಮೋಸ್ಟ್ ಲವ್ಡ್ ಸ್ಟಾಕ್ ಆಗಿತ್ತು ಹಿಂದೆ ಒಂದು ವರ್ಷದಲ್ಲಿ, ಇನ್ನೊಂದಷ್ಟು ದಿನ ಮೋಸ್ಟ್ ಹೇಟೆಡ್ ಸ್ಟಾಕ್ ಆಗ್ಬಿಡ್ತವೆ ಇವೆಲ್ಲನೂ ಕೂಡ. ಆ ನಂತರ ಮತ್ತೆ ರಿಪೀಟ್ ಅದೇ ಸೈಕಲ್. ಹಾಗಾಗಿ ನಿಮ್ಗೆ ಲಾಂಗ್ ಟರ್ಮ್ ಗ್ರೋತ್ ಸ್ಟೋರಿ ಬಗ್ಗೆ, ಎಸ್ಪೆಷಲಿ ಇಂಡಿಯಾದ ಗ್ರೋತ್ ಸ್ಟೋರಿ ಬಗ್ಗೆ ನಂಬಿಕೆ ಇದೆಯಾ? ಜಸ್ಟ್ ಹೋಲ್ಡ್ ಮಾಡಿ, ಇಲ್ವಾ ನಿಮ್ಮ ಇಷ್ಟ. ಬಟ್ ಇಲ್ಲಿ ಸಮಸ್ಯೆ ಏನಂತಂದ್ರೆ, ಸರ್ಕಾರಿ ಕಂಪನಿಗಳಾಗಿರೋದ್ರಿಂದ ಜೊತೆಗೆ ಇವುಗಳ ಪರ್ಫಾರ್ಮೆನ್ಸ್ ಸರ್ಕಾರದ ಸ್ಪೆಂಡಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಒಂದು ಪಾಯಿಂಟ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರ ರೈಲ್ವೆ ಇನ್ಫ್ರಾಗೆ ಜಾಸ್ತಿ ಸ್ಪೆಂಡ್ ಮಾಡಿದಷ್ಟು ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ಇನ್ ಕೇಸ್ ಸರ್ಕಾರ ಏನಾದರೂ ಅಲ್ಲಿ ಸ್ಪೆಂಡಿಂಗ್ ಮಾಡೋದನ್ನ ಕಡಿಮೆ ಮಾಡ್ತು ಅಂತಂದ್ರೆ, ಅಬ್ವಿಯಸ್ಲಿ ಈ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಅಂದ್ರೆ ಬಿಸ್ನೆಸ್ ವೈಸ್. ಹಾಗಾಗಿ ಆ ರಿಸ್ಕ್ ಅನ್ನ ನೀವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿದ್ರು ಓಕೆ. ಯಾಕಂದ್ರೆ ಸರ್ಕಾರಿ ಕಂಪನಿಗಳಲ್ಲಿ ಕೆಲವು ಸಲ ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಜೊತೆಗೆ ನಾನು ಸಾಕಷ್ಟು ಸರ್ಕಾರಿ ಕಂಪನಿಗಳನ್ನ ಅವಾಯ್ಡ್ ಮಾಡ್ತೀನಿ. ಕೆಲವೇ ಕೆಲವು ಸ್ಟಾಕ್ಗಳು ಮಾತ್ರ ನನ್ನ ಪೋರ್ಟ್ಫೋಲಿಯೋದಲ್ಲಿವೆ. ಅದರಲ್ಲಿ ಆರ್ ವಿ ಎನ್ ಎಲ್ ಕೂಡ ಒಂದು. ಸೊ ಈ ಒಂದು ರಿಸ್ಕ್ ಇದ್ದೇ ಇರುತ್ತೆ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಸರ್ಕಾರಿ ಕಂಪನಿ ಅನ್ನೋದು ರಿಸ್ಕ್ ಕೂಡ ಹೌದು, ರಿವಾರ್ಡ್ ಕೂಡ ಹೌದು ಅಂತ. ಯಾಕಂದ್ರೆ ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಮುಳುಗೋದಕ್ಕೆ ಬಿಡೋದಿಲ್ಲ ಸರ್ಕಾರ. ರಿಟರ್ನ್ಸ್ ಕೊಡದೇ ಇರ್ಬೋದು ಸ್ಟಾಕ್, ಬಟ್ ಮುಳುಗೋದಕ್ಕೆ ಬಿಡೋದಿಲ್ಲ ಒಂದು, ಅದು ಅಡ್ವಾಂಟೇಜ್. ರಿಸ್ಕ್ ಅಂದ್ರೆ ಸರ್ಕಾರ ಏನೆಲ್ಲ ನಿರ್ಧಾರಗಳನ್ನು ತಗೊಳುತ್ತೋ ಅವುಗಳ ಪಾಲಿಸಿ ಚೇಂಜ್ ಆದಾಗ ಈ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಇದು ರಿಸ್ಕ್ ಆಗಿರುತ್ತೆ. ಸರ್ಕಾರಿ ಸ್ಟಾಕ್ ಗಳನ್ನ ಅಥವಾ ಸರ್ಕಾರಿ ಕಂಪನಿಗಳನ್ನ ಇದೇ ಕಾರಣಕ್ಕೆ ಇಗ್ನೋರ್ ಕೂಡ ಮಾಡ್ತಾರೆ. ನೀವು ಬೇಕಿದ್ರೆ ಹಂಗೆ ಮಾಡ್ಬೋದು. ಇಲ್ಲ ರೈಲ್ವೆ ಇನ್ಫ್ರಾಗೆ ಇನ್ನೂ ಸಾಕಷ್ಟು ಸ್ಪೆಂಡ್ ಮಾಡುತ್ತೆ ಸರ್ಕಾರ ನೆಕ್ಸ್ಟ್ ಫೈವ್ ಇಯರ್ಸ್ ಅಂತ ಅನ್ಸಿದ್ರೆ, ಹೋಲ್ಡ್ ಮಾಡಬಹುದು. ಇದು ನಿಮ್ಮ ಇಷ್ಟ ಒಟ್ಟಿಗೆ. ಜೊತೆಗೆ ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು engineers India and R V N L ಅಲ್ಲಿ. ನಂತರ ರೈಟ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಕನ್ಸಾರ್ಷಿಯಂಗೆ ಒಂದು ಆರ್ಡರ್ ಸಿಕ್ಕಿದೆ, ಎಂಬತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ರೈಟ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಟ್ರೆಂಟ್, ಇದ್ರ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ, ನೆನ್ನೆನೆ ನೋಡಿದಿರಿ ಅಂದ್ಕೊಳ್ತೀನಿ ಆ ವಿಡಿಯೋನ. ಸೊ ಟ್ರೆಂಟ್ ಸುದ್ದಿಯಲ್ಲಿರುತ್ತೆ, ಯಾಕಂದ್ರೆ ಇವತ್ತು ನಿಫ್ಟಿ ಫಿಫ್ಟಿ ಪಾರ್ಟ್ ಆಗ್ತಾ ಇದೆ ಈ ಸ್ಟಾಕ್, ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗ್ತಾ ಇದೆ ಹೊಸದಾಗಿ. ಆ ಕಾರಣದಿಂದ ಟ್ರೆಂಟ್ ಸುದ್ದಿಲಿರುತ್ತೆ, ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಬಿ ಎಲ್, ಸೊ ಇದು ಕೂಡ ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗ್ತಾ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಡಿವಿಸ್ ಲ್ಯಾಬೊರೇಟರೀಸ್, ಇದು ನಿಫ್ಟಿ ಫಿಫ್ಟಿಯಿಂದ ಎಕ್ಸಿಟ್ ಆಗ್ತಾ ಇದೆ. ಈ ಕಾರಣದಿಂದ ಡಿವಿಸ್ ಲ್ಯಾಬೊರೇಟರೀಸ್ ಕೂಡ ಸುದ್ದಿಯಲ್ಲಿರುತ್ತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಎಲ್ ಟಿ I Mindtree, ಇದು ಕೂಡ ನಿಫ್ಟಿ ಫಿಫ್ಟಿಯಿಂದ ಎಕ್ಸಿಟ್ ಆಗ್ತಾ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಇಂಡಸ್ಇಂಡ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ, ಕಾರಣ ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ಗೆ ಎಂಟರ್ ಆಗ್ತಾ ಇದೆ, ಬ್ಯಾಂಕ್ ನಿಫ್ಟಿಗೆ ಎಂಟರ್ ಆಗ್ತಾ ಇದೆ. ಇದರ ಎಂಟ್ರಿಯಿಂದ ಇನ್ನೊಂದು ಸ್ಟಾಕ್ ಎಕ್ಸಿಟ್ ಆಗ್ತಾ ಇದೆ. ಅದನ್ನ ನಾವು ನೋಡೋದಾದ್ರೆ Bandhan bank. So Bandhan bank exit ಆಗುತ್ತೆ, ಬಂಧನ್ ಬ್ಯಾಂಕ್ ಪ್ಲೇಸ್ಗೆ ಇಂಡಸ್ಇಂಡ್ ಬ್ಯಾಂಕ್ ಬರ್ತಾ ಇದೆ. ಸೊ ಎರಡು ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಕೆ I C international ಸುದ್ದಿಯಲ್ಲಿರುತ್ತೆ. ಈ ಹಿಂದೆ company Q I P launch ಮಾಡಿತ್ತು. So Q I P procedure complete ಮಾಡಿದೆ, ಎಂಟುನೂರ ಎಪ್ಪತ್ತು ಕೋಟಿ ಫಂಡ್ ರೈಸ್ ಅನ್ನ ಮಾಡಿದೆ. ಅದರ ಬಗ್ಗೆ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಕಾರಣದಿಂದ ಕೆ I C international ಸುದ್ದಿಯಲ್ಲಿರುತ್ತೆ, stock ಅನ್ನ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನು ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಇನ್ಫೋಸಿಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಸ್ಯಾಲಿ ಬ್ಯೂಟಿ ಜೊತೆ ಸ್ಟ್ರಾಟಜಿಕ್ ಕೊಲಾಬರೇಷನ್ ಮಾಡ್ಕೊಂಡಿದೆ ಹೈಪರ್ ಆಟೋಮೇಷನ್ ಗೆ ಸಂಬಂಧಪಟ್ಟಂತೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಹಾಗೆ ಜೊತೆಗೆ ಎಲ್ಲ I T ಷೇರುಗಳು ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ because of Accenture results. ಹಾಗಾಗಿ ಎರಡು ನ್ಯೂಸ್ ಇರುತ್ತೆ ಇನ್ಫೋಸಿಸ್ಗೆ ಸಂಬಂಧಪಟ್ಟಂತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಎಸ್ಕಾರ್ಟ್ ಕುಬೋಟಾ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಆರ್ಮ್ಗೆ ಅಂದ್ರೆ ಕಂಪನಿಯ ಸಬ್ಸಿಡಿಯರಿಗೆ ಆರ್ ಬಿ I ಇಂದ N B F C certification ಸಿಕ್ಕಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಫೈನಾನ್ಸಿಂಗ್ ಅನ್ನ ಮಾಡುವಂತ ಅವಕಾಶ ಕಂಪನಿಯ ಸಬ್ಸಿಡಿಯರಿಗೆ ಸಿಕ್ಕಿದೆ. ಆ ಕಾರಣದಿಂದ ಎಸ್ಕಾರ್ಟ್ಸ್ ಕುಬೋಟಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಡೀಟೇಲ್ ಆಗಿ ಸ್ಟಡಿ ಕೂಡ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಚೆನ್ನಾಗಿದೆ. ವಾಲಟಿಲಿಟಿ ಇದೆ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಲೆಮನ್ ಟ್ರೀ ಹೋಟೆಲ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಗುಜರಾತ್ ಅಲ್ಲಿ ಎಪ್ಪತ್ನಾಲ್ಕು ರೂಮ್ ಫೆಸಿಲಿಟಿ ಇರುವಂತ ಪ್ರಾಪರ್ಟಿಗೆ ಒಪ್ಪಂದವನ್ನ ಮಾಡ್ಕೊಂಡಿದೆ, ಹೋಟೆಲ್ ಸರ್ವಿಸಸ್ ಅಥವಾ ಹಾಸ್ಪಿಟಾಲಿಟಿ ಸರ್ವಿಸಸ್ ಪ್ರೊವೈಡ್ ಮಾಡ್ಲಿಕ್ಕೆ. ಆ ಕಾರಣದಿಂದ ಲೆಮನ್ ಟ್ರೀ ಹೋಟೆಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಪಿ ಸಿ ಜ್ಯುವೆಲರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಔಟ್ಸ್ಟ್ಯಾಂಡಿಂಗ್ ಡ್ಯೂಸ್ಗೆ ಸಂಬಂಧಪಟ್ಟಂತೆ ಬ್ಯಾಂಕ್ಗಳ ಜೊತೆ ಒನ್ ಟೈಮ್ ಸೆಟ್ಲ್ಮೆಂಟ್ ಅನ್ನ ಮಾಡ್ಕೊಂಡಿದೆ. ಆ ಕಾರಣದಿಂದ ಪಿ ಸಿ ಜ್ಯುವೆಲರ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ರೈಲ್ಟೆಲ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ನೂರ ಐವತ್ತಾರು ಕೋಟಿ ವರ್ಕ್ ಆರ್ಡರ್ ಸಿಕ್ಕಿದೆ.
ಆ ಕಾರಣದಿಂದ ರೈಲ್ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಇನ್ ಕೇಸ್ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಹೈಯಿಂದ ತುಂಬಾ ಚೆನ್ನಾಗಿ ಕರೆಕ್ಷನ್ ಕೂಡ ಆಗಿದೆ ಸ್ಟಾಕ್. ತುಂಬಾ ಜನ ಪ್ರಶ್ನೆ ಮಾಡೋದು ಇದೊಂದೇ, ಸ್ಟಾಕ್ಗಳಿಗಾಗಲೇ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬಿದ್ದಿದ್ದಾವೆ, ತಗೊಳ್ಬೋದಾ ಅಂತ. ಖಂಡಿತ ಪಿ ಎಸ್ ಯು ಸೆಕ್ಟರ್ನ ಸ್ಟಾಕ್ಗಳನ್ನ ಸ್ವಲ್ಪ ದಿನ ಅವಾಯ್ಡ್ ಮಾಡಿ, ಇನ್ನೂ ಒಂದಷ್ಟು ದಿನ ಅನಂತರ ನೋಡೋಣ ಆಮೇಲೆ ಯಾವ ರೀತಿಯ ಸನ್ನಿವೇಶಗಳು ಬರ್ತವೆ ಅಂತ. For time being P S U sector ನ ಸ್ಟಾಕ್ ಗಳನ್ನ ಸ್ವಲ್ಪ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೇಕಾದ್ರೆ, ಬಟ್ ಹೊಸ ಎಂಟ್ರಿ ಅಷ್ಟೇನು ರೈಟ್ ಡಿಸಿಷನ್ ಆಗೋಲ್ಲ ಅಂತ ಈಗಾಗಲೇ ನಾನು ಹಿಂದೆ ಹೇಳಿದ್ದೀನಿ. ಈಗಾಗಲೇ ಇರುವಂತ ಹೋಲ್ಡಿಂಗ್ ಇದ್ರೆ ಹೋಲ್ಡ್ ಮಾಡೋದು ಓಕೆ, ಬಟ್ ಹೊಸದಾಗಿ ಎಂಟ್ರಿ ತಗೊಳಕ್ಕೆ ಸ್ವಲ್ಪ ದಿನ ವೆಯ್ಟ್ ಮಾಡೋದು ವಾಸಿ ಅಂತ ನನಗನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ನಂತರ ಪವರ್ ಮೆಕ್ ಪ್ರಾಜೆಕ್ಟ್ ಸುದ್ದಿಯಲ್ಲಿರುತ್ತೆ. ಕಾರಣ ಇವತ್ತು ಕಂಪನಿಯ ಎಕ್ಸ್ ಬೋನಸ್ ಡೇಟ್ ಆಗಿದೆ. ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಇವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಆರ್ ಸಾವಿರದ ಆರ್ನೂರ ಏನಿದೆ ಮೂರ್ ಸಾವಿರದ ಮುನ್ನೂರ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದ್ರೆ ನೆಗೆಟಿವ್ ತೋರಿಸಬಹುದು, ಅದಕ್ಕಾಗಿ ಶಾಕ್ ಆಗುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಯಾಕಂದ್ರೆ ಬೋನಸ್ ನ ಕಾರಣಕ್ಕೆ ಅಡ್ಜಸ್ಟ್ ಆಗುತ್ತೆ ಸ್ಟಾಕ್ ಪ್ರೈಸ್. ಒನ್ಸ್ ಅಡಿಷನಲ್ ಶೇರುಗಳು ಅಂದ್ರೆ ಬೋನಸ್ ಶೇರುಗಳು ನಿಮಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ದಿನ ಸಮಯ ತಗೊಳುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನೀವು ಡೌನ್ ಆಗಿದೆ ಅಂತ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಮ್ ಇರುತ್ತೆ, ಬಟ್ ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಸೊ ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಒನ್ ಇಷ್ಟು ಒನ್ ರೇಷಿಯೋ ಅಂತಂದ್ರೆ ನಿಮ್ಮ ಶೇರುಗಳು ಡಬಲ್ ಆಗುತ್ತೆ. ಒಂದಿದ್ರೆ ಎರಡು ಆಗುತ್ತೆ, ಹತ್ತಿದ್ರೆ ಇಪ್ಪತ್ತಾಗುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಸ್ಪ್ಲಿಟ್ ನಂತರ ಸಾರಿ ಬೋನಸ್ ನ ನಂತರ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಇವತ್ತು K R N heat exchangers I P O subscribe ಮಾಡ್ಕೊಳ್ಳಿಕ್ಕೆ ಲಾಸ್ಟ್ ಡೇ ಆಗಿರುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದು ಒನ್ ಟ್ವೆಂಟಿ ಫೋರ್ ಪರ್ಸೆಂಟ್ ಇದೆ. ಸೊ ಭರ್ಜರಿ ಪ್ರೀಮಿಯಂ ಇದೆ ಅಂತಾನೆ ಹೇಳ್ಬೋದು ಕೆ ಆರ್ ಎನ್ ಎಕ್ಸ್ಚೇಂಜರ್ಸ್ ಅಲ್ಲಿ. ಆಸ್ ಆಫ್ now ತುಂಬಾ ಚೆನ್ನಾಗಿದೆ ಪ್ರೀಮಿಯಂ. ಇವತ್ತು ಲಾಸ್ಟ್ ಡೇ ಆಗಿರುತ್ತೆ. ಅಪ್ಲೈ ಮಾಡೋರಿಗೆ ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು ಅಪ್ಲೈ ಮಾಡಬೇಕಾ ಬೇಡವಾ ಅಂತ. ನಂತರ diffusion engineers I P O ಈಗಾಗಲೇ ನೆನ್ನೆನೆ ಓಪನ್ ಆಗಿದೆ, ಇವತ್ತು ಓಪನ್ ಇರುತ್ತೆ. ಇದರ ಪ್ರೀಮಿಯಂ ನೋಡಬಹುದು ಐವತ್ಮೂರು ಪರ್ಸೆಂಟ್ ಇದೆ. ನಿನ್ನೆ ವಿಡಿಯೋ ಕವರ್ ಮಾಡಿದಾಗ ನಲವತ್ತೇಳು ಪರ್ಸೆಂಟ್ ಇತ್ತು, ಇವತ್ತು ಐವತ್ಮೂರು ಪರ್ಸೆಂಟ್ಗೆ ಜಂಪ್ ಆಗಿದೆ. ಒಳ್ಳೆ ಪ್ರೀಮಿಯಂ ಇದೆ, ಇಲ್ಲೂ ಕೂಡ ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು diffusion engineers I P O. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ಹನ್ನೊಂದುವರೆ ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗ್ತಿದೆ, ಅಥವಾ zero point zero four percent. ನಿಕ್ಕೈಯಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ, ಕೆಲವು ಪಾಸಿಟಿವ್ ಕೆಲವು ನೆಗೆಟಿವ್ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇಂಡಿಕೇಶನ್ ಇದೆ ಸದ್ಯದ ಮಟ್ಟಿಗೆ. ಸೊ ಪಾಸಿಟಿವ್ ಇಲ್ಲ ಅಥವಾ ತುಂಬಾ ದೊಡ್ಡ ಮಟ್ಟದ ನೆಗೆಟಿವ್ ಇಂಡಿಕೇಶನ್ ಕೂಡ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now. Indication ಅಂತೂ ಫ್ಲಾಟ್ ಇದೆ, ನೋಡೋಣ ಎಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಇರುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ ಅಂತ. ಎಸ್ಪೆಷಲಿ ಓಪನಿಂಗ್ ಕ್ಲೋಸಿಂಗ್ ಯಾವ ರೀತಿ ಇರೋದು ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಪಾಯಿಂಟ್ಸ್ ಅಥವಾ zero point one two percent down ಅಲ್ಲಿ ಟ್ರೇಡ್ ಆಗ್ತಾ ಇದೆ. So indication as of now flat opening ಆಗ್ಬೋದು ಅನ್ನೋ ರೀತಿ ಇದೆ, ಬಟ್ ನೋಡೋಣ, ಹೋಪ್ ಫಾರ್ the best. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.